ಹಾಯ್ ಎಲ್ರಿಗೂ, good morning, welcome back to our channel Shylu vlogs. ಎಲ್ರಿಗೂ ಹ್ಯಾಪಿ ಸಂಡೇ. ಇವತ್ತಿನ ವ್ಲಾಗ್ನ ನಾನು ಕರೆಕ್ಟಾಗಿ 11 ಓ ಕ್ಲಾಕಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೈಸೂರಲ್ಲಂತೂ ಫುಲ್ ಮಳೆ ಬಂದು ವೆದರ್ ಚಿಲ್ ಆಗಿದೆ ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಒಂಥರ, ತುಂಬ ತುಂಬ ಏನಿಲ್ಲ, ಜಾಸ್ತಿ ಬಿಸಿಲೇ ಬಂದಿಲ್ಲ ಆ್ಯಂಡ್ ನಾರ್ಮಲ್ ವೆದರ್ ಕೂಲಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಇವಾಗ ಸ್ವಲ್ಪ ಸಂಡೇ ಅಂತ ಅಂದರೆ ನಾನ್ ವೆಜ್ ಮಾಡಬೇಕಲ್ವಾ, ತಿಂತೀವಿ ಅಂತ ಅಂದರೆ ನಾನ್ ವೆಜ್ ಬೇಕು ಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಸಂಡೇ ಬಂತು ಅಂತ ಅಂದರೆ ಲೈಟ್ ಬ್ರೇಕ್ಫಾಸ್ಟ್ ಹೆವಿ ಫುಡ್ ಅನ್ನೋ ರೀತಿ ಇರುತ್ತೆ. ಹಾಗಾಗಿ ಇವತ್ತು ನಾನ್ ವೆಜ್ ತರೋದಕ್ಕೆ ಹೋಗೋಣ ಅಂತ ಅಂದ್ಬಿಟ್ಟು, ಇವತ್ತು ಡ್ಯಾಡಿನೂ ಇಲ್ಲ ವಿಶುನೂ ಇಲ್ಲ, ಇಬ್ಬರು ಕೆಲಸ ಇದೆ ಅಂತ ಅಂದ್ಬಿಟ್ಟು ಹೋದರು. ಇನ್ನು 3 ಜನ ಮನೇಲಿದ್ದೀವಿ, ನಾವೇ ಹೋಗಿ ತೊಗೊಂಡು ಬರೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. ಮಮ್ಮಿ ಪೂಜೆ ಮಾಡ್ತಿದ್ದಾರೆ, ಅವ್ರು ಪೂಜೆ ಮುಗಿಸಿ ಬಂದಮೇಲೆ ಹೋಗಿ ತೊಗೊಂಡು ಬರ್ತೀವಿ. ಏನು ತೊಗೊಂಡು ಬರ್ತೀವಿ? ಚಿಕನ್ ಅಂತೂ ಬೇಡ ಅನ್ಸ್ಬಿಟ್ಟಿದೆ. ಈ ಚಿಕನ್ ಎಲ್ಲ ಹೆಂಗೆ ಬರ್ತಾ ಇದೆ ಇವಾಗ ಅಂತ ಅಂದರೆ ಒಂಥರ ಸ್ಮೆಲ್ಲು, ಕಂಪ್ಲೀಟ್ ಬೆಂಡ್ ಬೆಂಡ್ ಥರ ಒಂಥರ ಅಷ್ಟು ಲೈಕೇ ಆಗೋದಿಲ್ಲ ತಿನ್ನೋದಕ್ಕೆ. ಸೊ ನಾನಂತೂ ಚಿಕನ್ ಲವರ್, ಬಟ್ ಚಿಕನ್ನ ಬಿಡಬೇಕಿನ್ಮೇಲೆ ಅಂತ ಡಿಸೈಡ್ ಮಾಡ್ತಾ ಇದ್ದೀನಿ. ಚೆನ್ನಾಗಿರಲ್ಲ ಮತ್ತು ಇಷ್ಟ ಕೂಡ ಆಗ್ತಿಲ್ಲ ಇವಾಗ ಚಿಕನ್. ಅದು ತಿನ್ನೋದಕ್ಕೆ ಒಂಥರ ಅಷ್ಟು ಚೆನ್ನಾಗಿ ಅನ್ಸಲ್ಲ, ಬೆಂಡ್ ಬೆಂಡ್ ಥರ ಫೀಲು, ಇಲ್ಲ ಸ್ಕಿನ್ ಎಲ್ಲ ಒಂಥರ ಅನಿಸ್ತಾ ಇರುತ್ತೆ. ಸೊ ನೋಡೋಣ, ಇವತ್ತು ಹೋಗೋಣ, ಎಲ್ಲಿಗೆ ಹೋಗೋಣ, ಎಲ್ಲಿ ತಗೊಂಡು ಬರ್ತೀವಿ, ಏನು ತಗೊಂಡು ಬರ್ತೀವಿ ಅಂತೆಲ್ಲ ತೋರಿಸ್ತೀನಿ. ಬನ್ನಿ ಒಳಗೆ ಹೋಗೋಣ. ಬಾಯ್ಲಿ ಬುಜ್ಜಿ. ಸೊ ನೋಡಿ ವೆದರ್ ಹೆಂಗಿದೆ ಅಂತ, ಫುಲ್ ಚಿಲ್ಲಾಗಿದೆ ಅಲ್ವಾ, cooling weather.
ಚೆನ್ನಾಗಿದೆ.
Hi Come
hi. ಇದನ್ನ ಅಂಕಲ್ ಕೊಟ್ರು.
ಮಾಮ್, ನಮ್ಮ ಮಾಮ್ ಇದ್ದಾರೆ. ಇನ್ನು
ಪಾಪನ್.
ನಮ್ಮಮ್ಮನ ಫೋನ್ ಬರ್ತೈತೆ ನೋಡು ಬುಜ್ಜಿ.
ಅಮ್ಮಮ್ಮ.
ತಲೆ ಲೇಟ್ ಅಂತಾರೆ ಅಲ್ಲೇ.
100 ರೂಪಾಯಿ 4 ಕೆಜಿ.
ಇದಾಗಿಲ್ಲ. ಬೆಳ್ಳುಳ್ಳಿ ಹೆಂಗಣ್ಣ? ಕಾಲ್ ಕೆಜಿ ಯಾಕಣ್ಣ 80, ಅರ್ಧ ಕೆಜಿನೇ 100 ಅದ.
ಎಷ್ಟು ಮ್ಯಾಮ್ ಬೆಳ್ಳುಳ್ಳಿ?
ಇಲ್ಲ ಪಾಪ.
ಸೊ ಒಂದು ಮಟನ್ ಅಂಗಡಿಗೆ ಬಂದ್ವಿ, ಅಲ್ಲಿ ಫುಲ್ ರಶ್.
ಹಾ,
ಅಲ್ಲಿ ನೋಡಿ ಅಲ್ಲಿ ಜನ ಹೆಂಗ್ ತುಂಬಿದ್ದಾರೆ.
ಅಲ್ಲೋ
ಇವತ್ತು ಬೇಡ ಮಟನ್ ಅಂದ್ಬಿಟ್ಟು ನಮ್ಮ ಮಮ್ಮಿ ಈರುಳ್ಳಿ ಗೊಜ್ಜು ಮಾಡ್ತಾರೆ ಇವತ್ತು.
ಕೆಜಿ 250 ತಲೆ.
ತಲೆ ಕಾಲಲ್ಲ.
200 ರೂಪಾಯಿ ತಲೆ ಕೆಜಿ. ಜಾಸ್ತಿ ಬರ್ತವೆ, 1.5 ಕೆಜಿ 2 ಕೆಜಿ 2 ಕೆಜಿ ಎಲ್ಲ ಬರ್ತವ. ನಮ್ಮ ಇಷ್ಟ ಅಂದ್ರೆ ಎಷ್ಟು ತೂಕ ಬೇಕೋ ಅಷ್ಟು ತೂಕ ನೋಡ್ಕೊಂಡು ಎತ್ಕೋಬೇಕು ನಾವು. ದಪ್ಪ ಇರ್ತವೆ, ಸಣ್ಣ ಇರ್ತವೆ. 1 ಕೆಜಿ ಬರೋವಲ್ಲ ತಗೊಳ್ಳೆ ಬರ್ಬೇಕು. ಚೆನ್ನಾಗಿಲ್ಲ.
1.5 kg 2 kg ಬರೋದ್ರೆ ಚೆನ್ನಾಗಿರುತ್ತೆ ತಲಕಾಲು.
ಮಮ್ಮಿ, ಈರುಳ್ಳಿ ಗೊಜ್ಜು ಇವತ್ತು.
ಹಾ.
ಈರುಳ್ಳಿ ಗೊಜ್ಜು ಸಂಡೇ ಸ್ಪೆಷಲ್.
ಹಾ, ಮಟನ್ ನಾನು ಮಾಡಲ್ಲ, ನಾ ಮಟನ್ ಚಿಕನ್ ಏನು ತಗೊಳ್ಳಲ್ಲ ಅಂದ್ಬಿಟ್ಟು ಇವತ್ತು ಈರುಳ್ಳಿ ತಗೊಂಡೋಗಿ ಈರುಳ್ಳಿ ಗೊಜ್ಜು ಮಾಡಲ್ಲ ನನ್ನ ಮಗಳಿಗೆ. 4 kg ಈರುಳ್ಳಿ 100 ರೂಪಾಯಿಗೆ 4 kg ಯಾಕೆ ಗೊಜ್ಜು ಮಾಡ್ಕೊ ತಿನ್ಕೋ.
ಎಲ್ರನ್ನೂ ಕರೆದು ಬಿಡಿ.
ಆ.
ಬೊಜ್ಜಿ. ಓಕೆ, ಇವಾಗ ತಲೆಕಾಲು ತರಕ್ ಹೋಗಿ ಮಟನ್ ತಗೊಂಡ್ ಬಂದ್ವಿ. ನಮ್ಮ ಮಮ್ಮಿಗೆ ಸಾಕು ಸಾಕಾಗಿ ಹೋಗಿದೆ ಪಾಪ.
ಅಯ್ಯೋ ಅಪ್ಪ. ಆದ್ರೆ ನಾವು ಭಾನುವಾರ ದಿನ ನಿಜವಾಗ್ಲೂ ಯಾವಾಗಲೂ ಹೋಗ್ತಾ ಇರ್ಲಿಲ್ಲ, ಯಾಕಂದ್ರೆ ನಮ್ಮ ಮನೆಯವ್ರು ಇರ್ತಿದ್ರು. ಬೇರೆ ದಿನ ಹೋಗ್ತಿದ್ವಿ, ಎಷ್ಟು ರಶ್ ಇರ್ತಿರ್ಲಿಲ್ಲ. ಇವತ್ತು ಭಾನುವಾರ ಗಂಟಾನ್ಗಟ್ಲೆ ಕ್ಯೂ ನಿಲ್ಬೇಕು ಅನ್ನೋಷ್ಟು ಜನ.
ಹೌದು.
ಆದ್ರೆ ಅವ್ರು ನಮಗೆ ಗೊತ್ತಿರೋದ್ರಿಂದ ಬೇಗನೆ ಕೊಟ್ಟರು. ತಲಕಾಲು ಸಿಗ್ಲಿಲ್ಲ, ಮಟನ್ ತಗೊಂಡು ಬಂದೆ 2 kg.
S, mutton ತಂದಿದ್ದೀವಿ ಇಲ್ಲಿ. ನೀಟಾಗಿ ಕವರ್ ಮಾಡ್ಕೊಂಡು ಇವಾಗ ವಾಶ್ ಮಾಡಿ ಸಿಗ್ತೀನಿ.
ಚೆನ್ನಾಗಿ ತೊಳ್ಕೊಂಬ.
ಸೊ ಫ್ರೆಂಡ್ಸ್, ಇವಾಗ ಅರಿಶಿನ ಹಾಕಿಲ್ಲ ಇದಕ್ಕೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಶುಂಠಿ ಇಷ್ಟನ್ನ ಫೈನ್ ಪೇಸ್ಟ್ ಮಾಡಿಕೊಂಡು ಎಣ್ಣೆ ಬಿಟ್ಟು ಅದನ್ನು ಹಾಕಿ ಸ್ವಲ್ಪ ಫ್ರೈ ಮಾಡಿ ಮಟನ್ ಹಾಕಿ ಇದು ಸ್ವಲ್ಪ ಚೆನ್ನಾಗಿ ನೀರು ಬಿಟ್ಕೋಬೇಕು.
ಅರಿಶಿನ ಪುಡಿನೂ ಹಾಕ್ಬೇಕು, ಆದ್ರೆ ನಾನು ಹಾಕಿಲ್ಲ. ಏನಕ್ಕೆ ಅಂದ್ರೆ ಸ್ವಲ್ಪ ಅರಿಶಿನ ಖಾರದ ಪುಡಿಗೆ ಸ್ವಲ್ಪ ಜಾಸ್ತಿ ಆಯ್ತು ಅನಿಸ್ತು ಈ ಸತಿ.
ಖಾರದ ಪುಡಿ. ಹಂಗಾಗಿ ಹಾಕಿಲ್ಲ.
ಹಳದಿ ಕಲರ್ ಜಾಸ್ತಿ ಇದ್ರೆ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಬೇಡ ಅಂದೆ. ಅಂದ್ರೆ ಖಾರದ ಪುಡಿ ಇದೆಯಲ್ಲ ಸಾಕು, ಉಪ್ಪು ಅರಿಶಿನ ಹಾಕಿ ಈರುಳ್ಳಿ ಕೊತ್ತಂಬರಿ ಸೊಪ್ಪೆಲ್ಲ ಹಾಕೊಂಡಿದೀವಲ್ಲ.
ಇದು ಇವಾಗ ನೀರೆಲ್ಲ ಬಿಟ್ಕೊಂಡು ಸುಣ್ತಾ ಇರಲಿ, ಅಷ್ಟರಲ್ಲಿ ಮಸಾಲೆಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಇಲ್ಲಿ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನೊಂದು 3 to 4 minute ಚೆನ್ನಾಗಿ ಕುದಿಬೇಕು. ಪಕ್ಕದಲ್ಲಿ ರೈಸ್ ಮಾಡೋದಕ್ಕೆ ಕೂಡ ಇಟ್ಟಿದ್ದೀನಿ. ನಾನು ಹೇಳ್ದೆ ನನಗೆ ಚಿಕನ್ ಎಷ್ಟು ಇಷ್ಟನೋ ಅಷ್ಟು ಬೇಡ ಅಂತ ಅನಿಸ್ಬಿಡ್ತಾ ಇದೆ ಇವಾಗ. ಅಂದರೆ ಚಿಕನ್ ತಿಂತಾ ಇರ್ತಾರಲ್ಲ ಅವ್ರಿಗೆ ಗೊತ್ತಿರುತ್ತೆ. ಇಲ್ಲಂತೂ ಒಂಥರ ಬೆಂಡ್ ಬೆಂಡ್ ಥರನೇ ಇದೆ. ಬೇರೆ ಕಡೆ ಎಲ್ಲ ಹೆಂಗಿರುತ್ತೋ ಏನೋ ಗೊತ್ತಿಲ್ಲ, ಚೆನ್ನಾಗಿದ್ರು ಇರ್ಬೋದು. ಚೆನ್ನಾಗಿ ಸಿಗೋ ಚಿಕನ್ ಕಮ್ಮಿ ಅಂತ ಹೇಳ್ಬೋದು. ಕಂಪ್ಲೀಟ್ ಬೆಂಡ್ ಬೆಂಡ್ ಥರ ಒಂಥರ ಅದೇನೋ ಚಿಕನ್ನೇ ತಿನ್ನೋ ಫೀಲ್ ಆಗೋದಿಲ್ಲ, ಆ ರೀತಿ ಅನ್ನಿಸ್ತಾ ಇದೆ. ಏನಕ್ಕೆ ಅಂತ ಗೊತ್ತಿಲ್ಲ. ಚಿಕನ್ ತಿನ್ನೋರು ನಿಮಗೂ ಹಾಗೆ ಅನ್ನಿಸ್ತಿದೆಯಾ ಏನು ಅಂತ ನಾನು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನಂತೂ ಚಿಕನ್ ತಿನ್ನಬಾರ್ದು ಅಂತ ಡಿಸೈಡ್ ಮಾಡ್ಕೊಂಡಿದ್ದೀನಿ. ಅದೇ ಚಿಕನ್ ನೆನಪಾದ್ಮೇಲೆ ತಿನ್ನೋಕೆ ಹೋಗ್ತೀನಿ ಮತ್ತೆ ನೆನೆ, ಹಂಗೆ ಹೇಳೋದಷ್ಟೇ ನಾನು. ಸೊ ಇವತ್ತು ನಮ್ಮನೆ ಮಟನ್ ಸಾಂಬಾರು ಮತ್ತು ರೈಸ್ ರೆಡಿ ಆಗಿದೆ. ಮುದ್ದೆ ಇನ್ನು ಲೇಟು. ಇವಾಗ ನಾನು ಬುಜ್ಜಿ ಊಟ ಮಾಡಬೇಕು, ಹೊಟ್ಟೆ ಹಸಿತಿದೆ. ಆಲ್ರೆಡಿ 1:30 ಟೈಮ್ ಆಗಿದೆ. ಹಾಗಾಗಿ ಬೇಗ ಬೇಗ ಊಟ ಮಾಡೋಣ, ವೀಡಿಯೋಸ್ ಎಲ್ಲ ಮಾಡೋದು ಬಾಕಿ ಇದೆ ಅಂತ ಅಂದ್ಬಿಟ್ಟು ನಾನು ಇವಾಗ ಊಟ ಮಾಡ್ತಾ ಇದ್ದೀನಿ. ಬನ್ನಿ ನೀವೆಲ್ಲರೂ ನಮ್ಮನೆ ಊಟಕ್ಕೆ. ಸೊ ಎಸ್, ನೀವು ವ್ಲಾಗ್ನ ನೋಡ್ತಾ ಇದ್ರಿ. ನಾನು ನಾನ್ ವೆಜ್ ರೆಸಿಪಿ ಮಾಡಿದೆ, ಅಂದರೆ ಮಮ್ಮಿ ಎಲ್ಲ ಹೆಲ್ಪ್ ಮಾಡಿಕೊಟ್ರು ಅಲ್ವಾ, ಸೊ ಹಾಗಾಗಿ ಬೇಗ ಬೇಗನೆ ಆಯಿತು ಅಂತ ಹೇಳ್ಬೋದು.
ತಮ್ಮನೇಲಿ ನೋಡಿದ ತಕ್ಷಣ ಗೊತ್ತಾಗಿರುತ್ತೆ ನಿಮಗೆ ಏನಪ್ಪ ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಂತ. ಈ ಟಾಪಿಕ್ ಏನಕ್ಕೆ ಬರ್ತು ಅಂತಂದರೆ, ತುಂಬ ಜನ ಕೇಳ್ತಾ ಇದ್ದಿದ್ದೇನೆಂದರೆ, ನೀವಿರೋದು ರೆಂಟೆಡ್ ಹೌಸಾ, ಇಲ್ಲ ಓನ್ ಹೌಸಾ, ಇಲ್ಲ ಲೀಸ್ಗಿದ್ದೀರಾ, ರೆಂಟ್ಗಿದ್ದೀರಾ, ಮತ್ತು ಇನ್ನೊಂದು ನಿಮ್ಮದು ಸ್ವಂತ ಮನೆ ಇರೋದು ಊರಲ್ಲಿ, ಆ ಸ್ವಂತ ಮನೆ ಬಿಟ್ಬಿಟ್ಟು ಬಂದು ರೆಂಟ್ಗೆ ಏನಕ್ಕಿದ್ದೀರಾ ಅಂದರೆ, ನನ್ನ ನ್ಯೂ ಸಬ್ಸ್ಕ್ರೈಬರ್ ಆಗಿದ್ದರೆ ನೀವು ಈ ಥರ ಕ್ವಶನ್ಸ್ಗಳನ್ನ ಕೇಳಿರ್ತೀರಾ. ಯಾಕಂದರೆ ನಾನು ಆಲ್ರೆಡಿ ವೀಡಿಯೋ ಮಾಡಿದ್ದೀನಿ. ಏನಕ್ಕಪ್ಪ ಅಂತಂದರೆ, ಸ್ವಂತ ಮನೆ ಇದ್ದಾವೆ, ಇದೆ ಅನ್ನೋದಕ್ಕಿಂತ ಇದ್ದಾವೆ. ಊರಲ್ಲಿ 2 ಮನೆ, ಇಲ್ಲಿ ಕೂಡ ಮನೆ ಎಲ್ಲ ಇದ್ದಾವೆ. ಬಟ್ ಸಿಟಿಯಲ್ಲಿ ಎಂತ ಮನೆ ಯಾವುದೂ ಇಲ್ಲ, ಸೈಟ್ಸ್ ಇದ್ದಾವೆ, ಸಿಟಿಯಲ್ಲಿ ಯಾವುದೂ ಇಲ್ಲ. ಸೊ ಇದು ಬಂದು ರೆಂಟೆಡ್ ಹೌಸ್ ನಮ್ಮದು. ಇದ್ರ ಬಗ್ಗೆ ಎನ್ಕ್ವೈರಿ ಆಮೇಲೆ ಹೇಳ್ತೀನಿ ನಾನು. ಅಂದರೆ ನೆಕ್ಸ್ಟು ಯಾವುದಾದ್ರೂ ವೀಡಿಯೋ ಮಾಡಿದಾಗ ರೆಂಟ್ ಎಷ್ಟು, ಮನೆ ಬಗ್ಗೆ ಎಲ್ಲ ಒಂದಷ್ಟು ಇನ್ಫಾರ್ಮೇಷನ್ನ ಕೊಡ್ತೀನಿ. ಸೊ ಅಲ್ಲಿ ಊರಲ್ಲಿದೆ ಅಂದರೆ ನಾವಿದ್ದಿದ್ದು ಹಳ್ಳಿಯಲ್ಲಿ, ನಾವೇನು ಹುಟ್ಟಾಗಿಂದ ಸಿಟಿಯಲ್ಲಿ ಬಂದಿಲ್ಲ. ಬಟ್ ಸಿಟಿ ಲೈಫ್ ಹಳ್ಳಿ ಲೈಫ್ ಎರಡೂ ಗೊತ್ತು. ಹಳ್ಳಿಯಲ್ಲಿ ಇದ್ದಿದ್ದು, ಬಟ್ ಅಲ್ಲೂ ಕೂಡ ಚೆನ್ನಾಗೇ ಇತ್ತು. ಬುಜ್ಜಿಗೆ ಎಜುಕೇಷನ್ ಕೊಡಿಸ್ಬೇಕು ಅಂತಂದರೆ ನಾನು ಮಿನಿಮಮ್ ಅಂದರೆ 20 ಕಿಲೋಮೀಟರ್ ದೂರನಾದರೂ ಕಳಿಸ್ಬೇಕಿತ್ತು. ನಾನು ಓದಿದ್ದು ಸ್ಕೂಲು ಕಾಲೇಜ್ಗೆ ಕಳಿಸ್ಬೇಕು, ಸ್ಕೂಲಿಗೆ ಕಳಿಸ್ಬೇಕು ಅಂತಂದರೆ 20ರಿಂದ 22 ಕಿಲೋಮೀಟರ್ ದೂರ ಹೋಗಲೇಬೇಕಿತ್ತು. ಅವನಿನ್ನ ಚಿಕ್ಕವನು, ಇವಾಗ 4 ವರ್ಷ ಅಂತಂದರೆ ಮಕ್ಕಳು ಟ್ರಾವೆಲಿಂಗ್ ಮಾಡಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಲ್ಲೇ ಇದ್ದು ಸುಸ್ತಾಗಿ ಅದೆಲ್ಲ ಆಗಲ್ಲ. ಮತ್ತು ಪ್ಲೇ ಹೋಮ್ಸ್ ಅಂತ ಯಾವುದೂ ಇರಲ್ಲ. ಇವಾಗ ಪ್ರಿ KG ಅವನು, ಪ್ರಿ KG ಇದೆ, ಬಟ್ ತುಂಬ ಏನಿರಲ್ಲ. ಆದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಇರುತ್ತೆ. ಪ್ಲೇ ಹೋಮ್ ಆಗಲಿ, ಪ್ರಿ KG ಆಗಲಿ, LKG UKG ಎಲ್ಲ. ಇಲ್ಲಿ ಬಂದರೆ ಬೆಳಿಗ್ಗೆಯಿಂದ ಮಧ್ಯಾಹ್ನದವರೆಗೆ 9, 9:30ಯಿಂದ 1 ಗಂಟೆವರೆಗೆ ಮಾತ್ರ ಸ್ಕೂಲು ಮಕ್ಕಳುಗಳಿಗೆ LKG UKGವರೆಗೂ. ಫಸ್ಟ್ ಸ್ಟ್ಯಾಂಡರ್ಡಿಂದ I think full ಇರುತ್ತೆ, ಒಂದು 3:30ವರೆಗೂ ಇರುತ್ತೆ ಅಂತ ಅನ್ಕೋತೀನಿ. ಸೊ ಹಾಗಾಗಿ ಅವನ್ನ ಚೆನ್ನಾಗಿ ಓದಿಸ್ಬೇಕು, ಅವನ್ನ ಸ್ವಿಮ್ಮಿಂಗ್ ಸೇರಿಸ್ಬೇಕು, ಸ್ಕೇಟಿಂಗ್ ಸೇರಿಸ್ಬೇಕು, ಡ್ಯಾನ್ಸಿಗೆ ಸೇರಿಸ್ಬೇಕು ಅನ್ನೋದೆಲ್ಲ ಆಸೆ. ನನಗೂ ಆಸೆ, ಸುನಿಲ್ಗೂ ಆಸೆ. ಸೊ ಅದನ್ನೆಲ್ಲ ಕೊಡಿಸ್ಬೇಕು ಅಂತಂದರೆ ನಾವು ಸಿಟಿಗೇನೆ ಬರಬೇಕು. ಅಲ್ಲಿದ್ಕೊಂಡು ಎಲ್ಲದಕ್ಕೂ ಸೇರಿಸಿ ಪದೇ ಪದೇ ಎಲ್ಲದಕ್ಕೂ ಟ್ರಾವೆಲ್ ಮಾಡೋದಕ್ಕೆ ಇದೆಲ್ಲ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾವಿಲ್ಲಿ ಬಂದು ಸೆಟಲ್ ಆಗಿದ್ದು. ಮೇಯ್ನು ಆಸೆ ಇದ್ದಿದ್ದು ಅಂತಂದರೆ ಸುನಿಲ್ ರಿಟೈರ್ಡ್ ಆದಮೇಲೆ ಬಂದು ನಾವು ಇಲ್ಲೇ ಸೆಟಲ್ ಆಗಬೇಕು, ಇಲ್ಲೇ ಮನೆ ಕಟ್ಟಬೇಕು ಅನ್ನೋ ಒಂದು ಮೇನ್ ಏಮ್ ಇದೆ. ಬಿಗ್ ಆಸೆ, ಡ್ರೀಮ್ ಅಂತ ಏನಂತಾರೆ ಅದು, ಇಲ್ಲಿ ಮನೆ ಕಟ್ಟೋದೇನೆ ಇದೆ. ಕಟ್ಟಬೇಕು. ಇನ್ನೂ ಏನಕ್ಕೆ ಕಟ್ತಿಲ್ಲ ನೀವು, ಸ್ವಂತ ಮನೆಗೆ ಯಾಕೆ ಹೋಗ್ತಿಲ್ಲ ಅಂತ ಕೇಳ್ತಾ ಇರ್ಬೋದು. ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕು ಅಂತಂದರೆ ಎಷ್ಟೆಲ್ಲ ಟಫ್ ಇರುತ್ತೆ, ಎಷ್ಟೆಲ್ಲ ಹ್ಯಾಂಡಲ್ ಮಾಡಬೇಕಾಗತ್ತೆ. ನಾನು ಇಲ್ಲಿದ್ಕೊಂಡು ನಾನು ಒಬ್ಬಳೇ ಏನೂ ಮಾಡೋದಕ್ಕಾಗಲ್ಲ ನಿಜವಾಗ್ಲೂ. ಸುನಿಲ್ ಬಂದು ಹೋಗ್ತಾ ಇದ್ರೂ ಅದಾಗೋದಿಲ್ಲ. ನಾವು ಅಂದ್ಕೊಂಡಿರೋ ಹಂಗೆ ಇಂಟೀರಿಯರ್ ಆಗಬೇಕು, ಮನೆ ಆಗಬೇಕು, ಕಿಚನಲ್ಲಿ ಇರಬೇಕು, ಕಂಪ್ಲೀಟ್ ಹೋಮ್ ಹೆಂಗಿರಬೇಕು ಅಂತ ನಾವಿಬ್ಬರು ಡಿಸೈಡ್ ಮಾಡಿನೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿಸ್ಬೇಕು. ಸೊ ಇದಕ್ಕೆಲ್ಲ ಸುನಿಲ್ ಬರಬೇಕು ಇಲ್ಲಿಗೆ. ಸುನಿಲ್ ಬಂದಮೇಲೆನೇ ಮನೆಗೆಲ್ಲ ಕೈ ಹಾಕೋದು. ಅದಕ್ಕೂ ಮುಂಚೆ ಯಾವುದೇ ರಿಸ್ಕ್ನ ತಗೊಳ್ಳೋಕ್ಕೆ ನನಗೂ ಇಷ್ಟ ಇಲ್ಲ, ಆ್ಯಂಡ್ ಅಷ್ಟೊಂದು ಧೈರ್ಯ ಕೂಡ ನನಗಿಲ್ಲ. ಅವ್ರು ಬರಬೇಕು, ಕೂತು ಮಾತಾಡಿ ಎಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಅಲ್ಲಿವರೆಗೂ ಏನೂ ಮಾಡಲ್ಲ. ಬರಬೇಕು, ಬಂದಾದಮೇಲೆ ನಮ್ಮ ಓನ್ ಹೌಸ್ಗೆ ನಾವು ಹೋಗೋದು. ಸೊ ಟೈಮ್ ಬರಬೇಕಲ್ವ, ಎಲ್ಲದಕ್ಕೂ ಒಂದೊಂದು ಟೈಮ್ ಅನ್ನೋದು ಬರಬೇಕು. ಸೊ ವೆಯ್ಟ್ ಮಾಡೋಣ, ಯಾವಾಗ ಟೈಮ್ ಬರುತ್ತೆ. ಒಳ್ಳೆ ಟೈಮ್ ಬಂದಾಗ ನಾನು ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಸೊ ಇದು ರೆಂಟೆಡ್ ಹೌಸ್ ಅಂತ ಹೇಳಿದೆ. ನಮ್ಮ ಕನಸಿನ ಮನೆಗೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ, ಯಾವಾಗ ಸ್ಟಾರ್ಟ್ ಮಾಡ್ತೀವಿ, ಎಲ್ಲಿ ಕನ್ಸ್ಟ್ರಕ್ಟ್ ಮಾಡಿಸ್ತೀವಿ ಅಂತ. ಮೈಸೂರು ಸಿಟಿಯಲ್ಲೇನೆ ಮಾಡಿಸೋದು. ಸೊ ಅಲ್ಲಿವರೆಗೂ ನೀವು ಕಾಯ್ತಾ ಇರಿ. ನನಗೂ ಆಸೆ ಇದೆ ನಾವು ಆದಷ್ಟು ಬೇಗ ಸ್ವಂತ ಮನೆಗೆ ಹೋಗಬೇಕು ಅಂತ. ಆ್ಯಂಡ್ ನೀವು ಪರ್ಚೇಸ್ ಮಾಡ್ತೀರಾ ಇಲ್ಲ ಓನ್ ಹೌಸ್ ಕನ್ಸ್ಟ್ರಕ್ಷನ್ ಮಾಡಿಸ್ಬೇಕಾ, ಮಾಡಿಸ್ತೀರಾ ಅನ್ನೋ ಪ್ಲ್ಯಾನಿಂಗಲ್ಲಿದ್ದೀರಾ ಅಂತೆಲ್ಲ ಕೇಳ್ತಿರ್ತೀರ. ಕಟ್ಟಿರೋ ಮನೆನ ತೊಗೊಳ್ಳೋ ಪ್ಲ್ಯಾನಿಂಗಲ್ಲಿ ಇಲ್ಲ. Because ನಾವು ಅಂದ್ಕೊಂಡಂಗೆಲ್ಲ ಇರೋಲ್ಲ ಅಲ್ಲಿ. ಇಂಟೀರಿಯರ್ ಆಗಿರಲಿ, ನಾವು ಅಂದ್ಕೊಂಡಂಗೆ ಕಿಚನ್, ರೂಮ್ಸ್, ಹಾಲ್ ಹೀಗೆ ಇರಬೇಕು, ಡೈನಿಂಗ್ ಏರಿಯಾ ಹೀಗೆ ಇರಬೇಕು, ನಮ್ಮ ಹಾಲು ಹೀಗೆ ಇರಬೇಕು, TV unit ಅಂತ ಅಂದರೆ ಯಾವುದು ನಾವು ಅಂದ್ಕೊಂಡಂಗೆ ಸಿಗೋದಿಲ್ಲ. ಸೊ ನಾವೇ ಕನ್ಸ್ಟ್ರಕ್ಷನ್ ಮಾಡಿಸೋದು, ನಾವು ಅಂದ್ಕೊಂಡಂಗೆ ಇರುತ್ತೆ. ಸೊ ನಮ್ಮ ಎಫರ್ಟಲ್ಲಿ ಕಾಣಿಸುತ್ತೆ. ಆದ ರೀಸನ್ನಿಂದ ನೋಡೋಣ, ಸುನಿಲ್ ಬರಲಿ, ಬಂದಾದಮೇಲೆ ಎಲ್ಲ ಕೆಲಸಗಳು ಸ್ಟಾರ್ಟ್ ಆಗೋದು. ಸೊ ನಾನು ವೇಟ್ ಮಾಡ್ತಾ ಇದ್ದೀನಿ, ಆ ಟೈಮ್ ಬೇಗ ಬರಲಪ್ಪ, ಆ ದಿನ ಬೇಗ ಬರಲಪ್ಪ ಅಂತ ನಾನು ಕಾಯ್ತಾ ಇರ್ತೀನಿ.
ಸೊ ನೈಟ್ ಆಗೇ ಹೋಯ್ತು. ಅನ್ನಕ್ಕೆ ಇಟ್ಟಿದೆ ಒಂದು ಕುಕ್ಕರಲ್ಲಿ, ಇನ್ನೊಂದು ಕುಕ್ಕರಲ್ಲಿ ಮಧ್ಯಾಹ್ನ ಮಾಡಿದ ರೈಸ್ ಕೂಡ ಸ್ವಲ್ಪ ಇತ್ತು, ಅದನ್ನು ಬಿಸಿಗಿಟ್ಟಿದ್ದೆ. ಮತ್ತು ಮಧ್ಯಾಹ್ನ ಮಾಡಿದ ಮಟನ್ ಸಾಂಬಾರು ಕೂಡ ಇದೆ ಅಲ್ವಾ, ಸೊ ಅದನ್ನು ಜಸ್ಟ್ ಬಿಸಿ ಮಾಡ್ಕೊಳ್ಳೋದಷ್ಟೇ. ಮುದ್ದೆ ಏನು ಮಾಡ್ತಿಲ್ಲ, ಮುದ್ದೆನ ಮಧ್ಯಾಹ್ನ ಮಾಡಿದ್ವಿ ಅಲ್ವಾ, ಹಾಗಾಗಿ ಮುದ್ದೆ ಎಲ್ಲ ಏನು ಮಾಡೋಕ್ಕೆ ಹೋಗ್ತಿಲ್ಲ. ಸೊ ಸೈಡ್ಗೆ ಅಂದ್ಬಿಟ್ಟು ಸೌತೆಕಾಯಿನ ಕೂಡ ಕಟ್ ಮಾಡಿ ಇಟ್ಟಿದ್ದಾರೆ. ನಾನು ಹಾಗೆ ಅವಾಗವಾಗ ಬಂದು ತಿಂತಾ ಇದ್ದೆ. ಆ್ಯಂಡ್ ಯಾಕೋ ಹಲ್ಲು ಬೇರೆ ನೋಯ್ತಾ ಐತೆ ನನಗೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. ಹೋಪ್ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಬಾಯ್ ಬಾಯ್.